ಶ್ರೀ ಮಹರ್ಷಿ ವಾಲ್ಮೀಕಿ ಮೂರ್ತಿ ಪ್ರತಿಷ್ಠಾಪನೆಯನ್ನು ದಿನಾಂಕ ಇಪ್ಪತ್ತೊಂಬತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕಿನ ಶಾರದಳ್ಳಿ ಗ್ರಾಮದಲ್ಲಿ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀ ಪ್ರಸನ್ನಾನಂದಪುರಿ ಮಹಾಸ್ವಾಮಿಗಳು, ಶ್ರೀ ಮಹರ್ಷಿ ವಾಲ್ಮೀಕಿ ಗುರುಪೀಠ ರಾಜನಹಳ್ಳಿ, ಸನ್ನಿಧಾನವನ್ನು ಪರಮ ಪೂಜ್ಯ ಶ್ರೀ ವರದಾನೇಶ್ವರ ಮಹಾಸ್ವಾಮಿಗಳು, ಶ್ರೀ ಮಹರ್ಷಿ ವಾಲ್ಮೀಕಿ ಗುರುಪೀಠ ಗೋಲಿಪಲ್ಲಿ. ಕಾರ್ಯಕ್ರಮದ ನೇತೃತ್ವವನ್ನು ಊರಿನ ಹಿರಿಯರಾದ ಶ್ರೀ ದೊಡ್ಡಯ್ಯ ಸ್ವಾಮಿ ಹಿರೇಮಠ ಶಾರದಾಹಳ್ಳಿ. ಈ ಕಾರ್ಯಕ್ರಮದ ಉದ್ಘಾಟಕರು ಸನ್ಮಾನ್ಯ ಶ್ರೀ ಶರಣ ಬಸಪ್ಪ ಗೌಡ ದರ್ಶನಾಪುರ, ಸಣ್ಣ ಕೈಗಾರಿಕೆ ಮತ್ತು ಸಾರ್ವಜನಿಕ ಉದ್ಯಮಿಗಳ ಸಚಿವರು ಹಾಗೂ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ. ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ಜಿ ಕುಮಾರ ನಾಯಕ, ಲೋಕಸಭಾ ಸದಸ್ಯರು, ರಾಯಚೂರು ಹಾಗೂ ಸನ್ಮಾನ್ಯ ಶ್ರೀ ವೇಣುಗೋಪಾಲ ನಾಯಕ, ಶಾಸಕರು, ಸುರಪುರ ಮತಕ್ಷೇತ್ರ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಕರಿಯಮ್ಮ ನಾಯಕ, ಶಾಸಕರು, ದೇವದುರ್ಗ, ಶ್ರೀ ಬಿ ವಿನಾಯಕ, ಮಾಜಿ ಲೋಕಸಭಾ ಸದಸ್ಯರು, ರಾಯಚೂರು, ಶ್ರೀ ಶಿವನಗೌಡ ಕೆ ನಾಯಕ, ಮಾಜಿ ಸಚಿವರು, ದೇವದುರ್ಗ ಹಾಗೂ ಶ್ರೀ ಗೌಡಪ್ಪ ಗೌಡ ಹಾಲ್ದಳ್ಳ, ಜಿಲ್ಲಾಧ್ಯಕ್ಷರು, ಶ್ರೀ ವಾಲ್ಮೀಕಿ ಸಮಾಜದ ಯಾದಗಿರಿ, ಶ್ರೀ ಮರಿಯಪ್ಪ ಪ್ಯಾಂಟಿ ಶಿರವಳ್ಳ, ತಾಲೂಕು ಅಧ್ಯಕ್ಷರು, ಶ್ರೀ ವಾಲ್ಮೀಕಿ ಸಮಾಜ ಶಹಾಪುರ ಹಾಗೂ ಊರಿನ ಗುರು ಹಿರಿಯರು ಶಾರದಾಹಳ್ಳಿ. ವರದಿ ಅಮರೇಶ್ ನಾಯ್ಕ.
ಮಹರ್ಷಿ ವಾಲ್ಮೀಕಿ ಮೂರ್ತಿ ಪ್ರತಿಷ್ಠಾಪನಾ ಶಾರದಳ್ಳಿ ಗ್ರಾಮದಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರ ಇಪ್ಪತ್ತೈದರಂದು ಶುಕ್ರವಾರ ಮೂರ್ತಿ ಪ್ರತಿಷ್ಠಾಪನೆ ಇದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಗುರುಪೀಠದ ಗುರುಗಳಾದ ಪೂಜ್ಯ ಪ್ರಸಾನಂದ ಮಹಾಸ್ವಾಮಿಗಳು ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಪರಮ ಪೂಜ್ಯ ವರದನೇಶ್ವರ ಸ್ವಾಮಿಗಳು ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಶಾರದಳ್ಳಿ ಗ್ರಾಮದ ದೊಡ್ಡಯ್ಯ ಸ್ವಾಮಿ ಹಿರೇಮಠ, ಅದೇ ರೀತಿಯಾಗಿ ನಮ್ಮ ಸನ್ಮಾನ್ಯ ಶ್ರೀ ಶರಣಬಸಪ್ಪಗೌಡ ದರ್ಶನಾಪುರ್, ಸಣ್ಣ ಕೈಗಾರಿಕೆ ಸಚಿವರು ಅವರು ಕೂಡ ಆಗಮಿಸ್ತಿದ್ದಾರೆ. ಅದೇ ರೀತಿಯಾಗಿ ಜಿ ಕುಮಾರ್ ನಾಯಕ್ ಅವರು ಆಗಮಿಸ್ತಿದ್ದಾರೆ, ಮಾನ್ಯ ಸಂಸದರು. ಅದೇ ರೀತಿಯಾಗಿ ಮಾನ್ಯ ಶಾಸಕರಾದ ವೇಣುಗೋಪಾಲ ಸುರ್ಪೂರ್ ಶಾಸಕರು ಕೂಡ ಆಗಮಿಸ್ತಿದ್ದಾರೆ. ಅದೇ ರೀತಿಯಾಗಿ ಮಾಜಿ ಸಂಸದರಾದ ಬಿ ವಿ ನಾಯಕ್ ಅವರು ಕೂಡ ಆಗಮಿಸ್ತಿದ್ದಾರೆ. ಅದೇ ರೀತಿಯಾಗಿ ದೇವದುರ್ಗ ತಾಲೂಕದ ಕರೆಮ್ಮ ಜಿ ನಾಯಕ್ ಹಾಗೂ ಸಮಾಜದ ಎಲ್ಲ ಇಡೀ ಜಿಲ್ಲೆಯ ಗಣ್ಯ ವ್ಯಕ್ತಿಗಳು ಕೂಡ ಮತ್ತು ಮತ್ತು ಉತ್ತರ ಕರ್ನಾಟಕದ ಅಧ್ಯಕ್ಷರಾದ ಮರಿಯಪ್ಪ ನಾಯಕ್ ಮಗ್ನಪೂರು ಹಾಗೂ ಜಿಲ್ಲಾಧ್ಯಕ್ಷರು ಹಾಗೂ ಸ- ಸಮಸ್ತ ಸಮಾಜದ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕಂತೇಳಿ ನಾನು ತಾಲೂಕಾ ನಾಯಕ ಸಂಘದ ಅಧ್ಯಕ್ಷರಾದ ಮರಿಯಪ್ಪ ಎಂ ಪ್ಯಾಟೆ ಸರವಾಳ ಅವರು ನಾನು ಸಮಸ್ತ ಸಮಾಜದ ಬಂಧುಗಳಲ್ಲಿ ನಾನು ಮನವಿ ಮಾಡ್ಕೊತಿದ್ದೀನಿ. ನಮಸ್ಕಾರ.